ಎಲ್ಲರಿಗೂ ಶಾಹಿನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಈ ವಿಡಿಯೋದೊಳಗೆ ನಾವು ಒಂದು ಸಮಸ್ಯೆ ಆಗಿರುವ ಸಮಸ್ಯೆಯನ್ನು ಬಗೆಹರಿಸೋಕೆ ಪ್ರಯತ್ನ ಮಾಡೋಣ. ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಬೇಕಾ ಅಥವಾ H S T R G P S T R T E ಟಿಗೆ ಅಥವಾ F D A S D A ಎಲ್ಲ ಎಕ್ಸಾಮ್ಗೆ ಓದಬೇಕಾ ಅನ್ನೋದು ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ನೋಡ್ರಿ, ಇದರಲ್ಲಿ ಎರಡು ರೀತಿಯ ಸಮಸ್ಯೆಗಳಿರ್ತವೆ. ಅಂದರೆ ಒಬ್ಬರ ಪರಿಸ್ಥಿತಿ ಕೆಟ್ಟಿರ್ತದೆ. ಪರಿಸ್ಥಿತಿ ಅಂದರೆ ಹೇಗಂದ್ರೆ, ಈ ಸದ ಅತಿಥಿ ಶಿಕ್ಷಕರಾಗಿ ಹೋದ್ರನ ಅವ್ರ ಮನೆ ಕುಟುಂಬ ನಡೀತದ ಅನ್ನೋ ಒಂದು ಪರಿಸ್ಥಿತಿ ಕೂಡ ಇರ್ತದೆ. ಇನ್ನೊಂದೇನಪ್ಪ ಅಂದರೆ, ನಾವು ಅತಿಥಿ ಶಿಕ್ಷಕರಾಗಿ ಹೋಗ್ಲಿಕ್ಕಂದ್ರೂ ನಡೆಯುತ್ತೆ, ನಮ್ಮ ಮನೆ ಪರಿಸ್ಥಿತಿ ಸ್ವಲ್ಪ ಚೆನ್ನಾಗಿದೆ ಅನ್ನೋರು ಎರಡು ಟೈಪ್ ಕುಟುಂಬಗಳು ಕೂಡ ಇರ್ತವೆ. ಅದಕ್ಕೆ ಈ ಪ್ರಶ್ನೆಗಳಿಗೆ ಒಂದು ಸ್ವಲ್ಪ ಉತ್ತರವನ್ನು ಹುಡುಕಾಕ ಈ ವಿಡಿಯೋದೊಳಗೆ ಪ್ರಯತ್ನ ಪಡಮು. ನೋಡ್ರಿ, ಇಲ್ಲೊಂದು ಒಳ್ಳೆಯ ಮಾತಿನ ಮೂಲಕ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ಮಾತನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನು ನೀವು ಕಾಣ್ಬೋದು. ನೋಡ್ರಿ, ಇಲ್ಲಿ ವಿದ್ಯೆಗಿಂತ ಒಳ್ಳೆಯ ಮಿತ್ರ ಯಾರೂ ಇಲ್ಲ. ಕೆಟ್ಟ ಪರಿಸ್ಥಿತಿ ಬಂದಾಗ ಗೆಳೆಯರಾಗಲಿ ಸಂಬಂಧಿಕರಾಗಲಿ ಕೈ ಬಿಟ್ಟರೂ ನಾವು ಕಲಿತಂಥ ವಿದ್ಯೆ ಇರುತ್ತಲ್ಲ, ಅದು ನಮ್ಗೆ ಯಾವಾಗಲೂ ಕೈ ಬಿಡುವುದಿಲ್ಲ ಅನ್ನೋದನ್ನು ನಾವು ತಲೆಯಾಗ ಹಾಕೋಬೇಕು. ನಾವು ಯಾವಾಗ ಓದ್ ಓದಾಕ ಕೂಡ್ತೀವಲ್ಲ, ಇದನ್ನು ನಾವು ತಲೆಯಾಗ ತೊಗೋಬೇಕು. ಒಬ್ರೊಬ್ರು ಏನು ಮಾಡ್ತಾರೆ, ನಮ್ಮ ಕಡೆ ಏನೂ ಒಂದು ಒಳ್ಳೆಯ ಜಾಬ್ ಇಲ್ಲ ಅಂಥೇಳಿ ಗೆಳೆಯರು ಕೂಡ ಮಾತಾಡ್ತಾ ಇಲ್ಲ, ಸಂಬಂಧಿಕರು ಕೂಡ ನಮಗೆ ಮಾತಾಡ್ತಾ ಇಲ್ಲ ಅನ್ನೋದು ಒಂದು ಸ್ವಲ್ಪ ಒಬ್ರೊಬ್ಬರ ಮನಸ್ಥಿತಿ ಈ ರೀತಿಯೂ ಇರುತ್ತೆ. ಅದಕ್ಕೆ ನೀವೇನು ಮಾಡಿರಿ, ಇವತ್ತಿಂದ ಇದನ್ನೆಲ್ಲ ತೆಗೆದು ಕಾಟ್ರಿ. ನೀವೇನು ಮಾಡಿರಿ, ಚೆನ್ನಾಗಿ ಓದೋಕೆ ಸ್ಟಾರ್ಟ್ ಮಾಡಿರಿ. ನೀವು ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ಕೋತಾನು ಓದೋಕೆ ಪ್ರಯತ್ನ ಮಾಡಿರಿ. ಒಬ್ರೊಬ್ಬರ ಪರಿಸ್ಥಿತಿ ಬಹಳ ಕೆಟ್ಟಿರ್ತದೆ. ಅದಕ್ಕೆ ಏನು ಮಾಡಬೇಕು, ನಾವು ಈ ಸಮಾಜಕ್ಕೆ ನಮ್ಮ ವಿದ್ಯೆ ಮೂಲಕ ನಮ್ಮ ಜನರಿಗೆ ನಾವು ಅರಿವನ್ನು ಮೂಡಿಸಬಹುದು. ವಿದ್ಯೆಯಿಂದ ಯಾರೆಲ್ಲ ಮುಂದೆ ಬರಬಹುದು. ವಿದ್ಯೆ ಕಲೀಲಿಕ್ಕಪ್ಪ ಅಂದರೆ ಎಷ್ಟು ಮೇಲಿದ್ದರೂ ಕೆಳಗೂ ಹೋಗ್ಬೋದು ಅಂಥೇಳಿ ನಾವು ವಿದ್ಯೆಯ ಮೂಲಕ ಈ ಸಮಾಜಕ್ಕೆ ಕರೆಯನ್ನು ನೀಡೋಣ. ನೋಡಿರಿ, ಅದಕ್ಕೆ ಏನು ಮಾಡಿರಿ, ನೀವು ಚೆನ್ನಾಗಿ ಓದೋಕೆ ಪ್ರಯತ್ನ ಪಡ್ರಿ ಪಡ್ರಿ. ದಿನಕ್ಕೆ ಅಟ್ಲೀಸ್ಟ್ ಏನಿಲ್ಲಪ್ಪ ಅಂದರೂ ಒಂದು ನಾಲ್ಕು ಗಂಟೆ ಆದರೂ ಓದೋಕೆ ಪ್ರಯತ್ನ ಪಡ್ರಿ. ಯಾಕಂದ್ರೆ ಈ ಸಮಾಜ ಭಾಳ ಕೆಟ್ಟದ. ನಮ್ಮ ಕಡೆ ಒಂದು ಜಾಬ್, ಒಳ್ಳೆ ಜಾಬ್ ಇದ್ರನ ಈ ಜಗತ್ತು ನಮಗೆ ಮಾತಾಡ್ತದೆ. ಇಲ್ಲಿಕಂದ್ರೆ ನೀವು ಮುಂದೆ ಹೋದ್ರೂ ಒಬ್ಬ ವ್ಯಕ್ತಿ ಕೂಡ ನಿಮಗೆ ಮಾತನಾಡೋದಿಲ್ಲ. ಅದಕ್ಕೆ ಏನು ಮಾಡಿರಿ, ಜೀವನದೊಳಗೆ ನಾವು ಓದ್ಬೇಕು, ಒಂದು ಒಳ್ಳೆ ಜಾಬನ್ನು ಹಿಡಿಬೇಕು ಅಂದ್ರನ ಈ ಸಮಾಜ ನಮಗೆ ಒಪ್ಪುತ್ತದ. ನೋಡ್ರಿ, ಈ ಮಾತನ್ನು ಹೇಳೋದ್ರ ಮೂಲಕ ನಿಮ್ಮ ಜೀವನದೊಳಗೆ ಅಳವಡಿಸ್ಕೋತಿರತ್ತ ಅಂದ್ಕೊಂಡೀನಿ. ಅಳವಡಿಸ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳು ಕೂಡ ಆಗ್ತದೆ. ನೋಡಿರಿ, ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗೆಲ್ಲ ಯಾರ ಪರಿಸ್ಥಿತಿ ಕೆಟ್ಟದಲ್ಲ ಅವರು ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ರಿ. ಕಾರ್ಯನಿರ್ವಹಿಸ್ಕೋತಾನೆ ನಿಮಗೆ ಯಾವಾಗೆಲ್ಲ ಟೈಮ್ ಸಿಗುತ್ತಲ್ಲ ಓದಾಕ ಪ್ರಯತ್ನ ಪಡ್ರಿ.
ಫಸ್ಟ್ ಏನು ಮಾಡಿರಿ, ಆ ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಿರ್ತೀರಿ ನೀವು, ಆ ಗೌರ್ಮೆಂಟ್ ಸ್ಕೂಲಿಂದ ಒಳಗಿನೆಲ್ಲ ಬುಕ್ಕ ತೊಗೊಂಡು ಏನು ಮಾಡಿರಿ, ಚೆನ್ನಾಗಿ ಓದ್ರಿ. ನೀವು ಮಕ್ಕಳಿಗೂ ಕಲಿಸ್ದಂಗೆ ಆಗುತ್ತಾ ಮತ್ತು ನೀವು ಕಲ್ತಂಗೂ ಆಗುತ್ತೆ. ಯಾರ ಪರಿಸ್ಥಿತಿ ಕೆಟ್ಟದಲ್ಲ ಅವರು ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ರಿ. ನಿರ್ವಹಿಸ್ಕೋತಾನೆ ನೀವು ಡೈಲಿ ಒಂದು, ಈಗ ಇನ್ನೂ ನೋಟಿಫಿಕೇಷನ್ ಆಗಿಲ್ಲ, ಮುಂದೆ ಆಗಬಹುದು ಈಗ ಒಂದು ಸ್ವಲ್ಪ ದಿನದಲ್ಲಿ. ಈಗಿನಿಂದಾನೇ ಸ್ಟಾರ್ಟ್ ಮಾಡಿರಿ. ಮು ಹಿಂದೆ ಒಂದು ಸ್ವಲ್ಪ ಓದಿದ್ದಿರ್ತದೆ, ಅದನ್ನು ಒಂದು ಸ್ವಲ್ಪ ಒಂದು ಸಲ ರಿವಿಷನ್ ಮಾಡಿಕೊಂಡು ಹೊಸದನ್ನು ಸ್ಟಾರ್ಟ್ ಮಾಡಿರಿ, ಒಳ್ಳೆಯದಾಗ್ತದೆ ನೋಡಿರಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಪರಿಸ್ಥಿತಿ ಚಲೋ ಅದ, ನಾವು ಅತಿಥಿ ಶಿಕ್ಷಕರಾಗಿ ಹೋಗ್ಲಿಕ್ಕಂದ್ರೂ ನಡೆಯುತ್ತಾ, ಮನೆಯಲ್ಲಿ ಕೂತರೂ ನಾವು ಓದ್ಬೋದು ಅಂತನೋರು ಅವರು ಕೂಡ ಓದಬಹುದು. ಅವ್ರಿಗೆ ಒಂದು ಸ್ವಲ್ಪ ಹೆಚ್ಚು ಟೈಮ್ ಸಿಗುತ್ತಾ, ನಿಮ್ಗೊಂದು ಸ್ವಲ್ಪ ಕಡಿಮೆ ಟೈಮ್ ಸಿಗುತ್ತಾ. ಇಲ್ಲಿ ಟೈಮ್ ಡಿಪೆಂಡ್ ಆಗೋದಿಲ್ಲ, ಎಷ್ಟು ಓದ್ತೀವಿ ಅನ್ನೋದಕ್ಕಿಂತ ಎಷ್ಟು ತಿಳ್ಕೊತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಏನು ಮಾಡಿರಿ, ಇವೆರಡು ಆಪ್ಷನ್ಸ್ ಅದಾವೆ. ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಬೇಕಾದವರು ಪರಿಸ್ಥಿತಿ ಇದ್ರೆ ನಿರ್ವಹಿಸಬಹುದು, ಇಲ್ಲ ಅಂದರೆ ಬಿಡ್ಬೋದು. ಇಲ್ಲೇನಿಲ್ಲ, ಜಸ್ಟ್ ಓದೋದು ಮತ್ತು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತೊಗೊಂಡು ರಿವಿಷನ್ ಮಾಡಿರಿ, ಮತ್ತು ನಿಮ್ಮದು ಓನ್ ನೋಟ್ಸನ್ನು ಮಾಡಿರಿ ಟೈಮ್ ಇದ್ದರೆ. ಈ ವಿಡಿಯೋದ ಮೂಲಕ ಒಂದು ಸ್ವಲ್ಪ ರೀ ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕದ ಅನ್ಕೋತೀನಿ. ಸಿಕ್ಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟನ್ನು ಮಾಡಿ. ಇನ್ನೂ ಏನಾದರೂ ತಿಳಿಲಿಕ್ಕಂದ್ರೆ ಮತ್ತೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಮಾಡೋಣ. ಎಲ್ಲರಿಗೂ ಆಲ್ the best, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಪ್ರಯತ್ನ ಪಡ್ರಿ, ಜಾಬ್ ಸಿಕ್ಕೇ ಸಿಗುತ್ತೆ, ಟೆನ್ಷನ್ ತೊಗೋಬೇಡಿ. ಆಲ್ the best ಎಲ್ಲರಿಗೆ, thank you.